ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಕಳೆದ ಬಾರಿ ನಾವು ಅಷ್ಟಾಂಗ ಯೋಗದ ಐದನೇ ಮೆಟ್ಟಲಿನ ಪ್ರತ್ಯಾಹಾರದ ವಿಚಾರವನ್ನು ನೋಡಿದ್ವು. ಪ್ರತ್ಯಾಹಾರ ಅಂದ್ರೇನು? ಇಂದ್ರಿಯಗಳು ತಮ್ಮ ತಮ್ಮ ವಸ್ತುಗಳ ಹಿಂದೆ ಅನುಸರಿಸಿ ಹೋಗದಂತೆ ಶಾಂತವಾಗಿ ತನ್ನಲ್ಲಿ ನೆಲೆ ನಿಂತಾಗ ಚಿತ್ತದಲ್ಲಿ ವೃತ್ತಿ ಉಂಟಾಗದೆ ಮನಸ್ಸು ಶಾಂತವಾಗಿರ್ತದೆ, ಧಾರಣಕ್ಕೆ ಯೋಗ್ಯತೆಯನ್ನು ಪಡೆಯುತ್ತದೆ. ಇದು ಪ್ರತ್ಯಾಹಾರ. ಅಂದರೆ withdrawing the mind, withdrawing the indriyas from the object and the indriyas merging into the mind ಒಂದು ಪ್ರತ್ಯಾಹಾರ. ಆವಾಗ mind will be prepared for dharana. ಆಮೇಲೆ ಇನ್ನೊಂದು ಅಂಶವನ್ನು ನಾವು ತಿಳ್ಕೋಬೇಕು, ಏನು ಅಂತಂದರೆ ಈ ಧಾರಣ ಈಗ ಆರನೇ ಮೆಟ್ಟಿಲಿನ ವಿಚಾರವನ್ನು ತೆಗೆದುಕೊಳ್ತಾ ಇದ್ದೀನಿ. ಧಾರಣ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಆಯಿತು. ಧಾರಣ ಅನ್ನೋದು ಆರನೇ ಮೆಟ್ಲು. ಈ ಆರನೇ ಮೆಟ್ಲು ಈ ಧಾರಣೆಗೆ ಬರಬೇಕು ಮನಸ್ಸು, ಈ ಆರನೇ ಮೆಟ್ಲಿಗೆ ಹತ್ತಬೇಕು ನಾವು ಅಂತಿದ್ರೆ ಅಷ್ಟಾಂಗ ಯೋಗದಲ್ಲಿ ಯಾರು ಪ್ರಾಣಾಯಾಮದಲ್ಲಿ ಪ್ರತಿಷ್ಠಿತರಾಗಿರ್ತಾರೋ ಅವರು ಧಾರಣೆಗೆ ಯೋಗ್ಯತೆಯನ್ನು ಪಡೆಯುತ್ತಾರೆ. The mind will be prepared if pranayama is done properly. Pranayama ಅಂತಂದರೆ ನಾನು ದಯವಿಟ್ಟು ಕೇವಲ ಒಂದು ಸಂಸ್ಥೆ, ಸಂಘ ಸಂಸ್ಥೆಗಳಿಗೆ ಹೋಗಿ ಒಂದಷ್ಟು ನಾಡಿ ಶುದ್ಧಿಕ್ರಿಯೆ, ಕಪಾಲಭಾತಿ ಒಂದಷ್ಟು ಮಾಡಿದ್ದರಿಂದ ನಮ್ಮ ಬಿ ಪಿ ಅದು ಇದು ಸರಿಯಾಗಿ ನೋಡುತ್ತೆ, ಅದರಿಂದ ಪ್ರಾಣ ಹಂಗಲ್ಲ. Pranayama in the sense of through this breath we try to control the prana. Prana ಅಂದರೆ ದೇಹದಲ್ಲಿ ಪಂಚಪ್ರಾಣಗಳಿದೆ. ಈ ಪಂಚಪ್ರಾಣಗಳು ನಮ್ಮ ಹತೋಟಿಗೆ ಬರಬೇಕು, ಕೇವಲ ಉಸಿರಾಟ ಅಲ್ಲ. ಉಸಿರಾಟ is A window, ಅದ್ರ ಮೂಲಕ ನಾವು ಪ್ರಾಣವನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅದು ಪ್ರಾಣಾಯಾಮ. ಇದರಲ್ಲಿ ಯಾರು ಸ್ಥಿರರಾಗ್ತಾರೋ ಅವರು ಧಾರಣೆ. ಪ್ರತ್ಯಾಹಾರಕ್ಕೆ ಇಂದ್ರಿಯದಿಂದ ಮನಸ್ಸನ್ನು ತೆಗೆದುಕೊಳ್ಳೋದು. ಪ್ರಾಣಾಯಾಮ ಪ್ರತಿಷ್ಠಿತ ಆದಮೇಲೆ ನಾವು we go into dharana. ಅದಕ್ಕೆ ಪತಂಜಲಿ ಮಹರ್ಷಿಗಳ ಸೂತ್ರ ಏನಿದೆ ಅಂದರೆ ದೇಶಬಂಧಶ್ಚಿತ್ತಸ್ಯ ಧಾರಣ. ಅಂದರೆ ಏನು? ಈ ಚಿತ್ತಸ್ಯ ಧಾರಣ ಎಲ್ಲಿ ಒಂದು ನಿರ್ದಿಷ್ಟವಾದ ಸ್ಥಾನ ಅಥವಾ ಜಾಗ ಅಥವಾ ದೇಶ, ದೇಶ ಅಂತಂದರೆ ಪರ್ಟಿಕ್ಯುಲರ್ ಪ್ಲೇಸ್ ಅಂತ ಅರ್ಥ. ನಿರ್ದಿಷ್ಟವಾದ ಜಾಗದಲ್ಲಿ ಮನಸ್ಸನ್ನು ನಿಲ್ಲಿಸೋದು ಧಾರಣ. ಹೇಗೆ ಅರ್ಥ ಮಾಡ್ಕೊಳ್ಳೋದು?
ನಮ್ಮ ದೇಹದಲ್ಲಿ ಯಾವ ಜಾಗವನ್ನಾದರೂ ಆರಿಸ್ಕೋಬೋದು. ಯಾವ ಜಾಗ ಅಂತಂದರೆ ನಮ್ಮ ಈ ಕುಂಡಲಿನಿಯಲ್ಲಿ ಸ್ವಾಧಿಷ್ಠಾನ, ಮೂಲಾಧಾರ, ಅನಾಹತ ಇತ್ಯಾದಿ ಹೇಳ್ತೀವಲ್ಲ, ಎದೆಯ ಭಾಗ, ಕತ್ತು ಅಥವಾ ನಾಸಾಗ್ರ ಅಥವಾ ಭ್ರೂಮಧ್ಯ, ಇಲ್ಲಿ ಮನಸ್ಸನ್ನು ನಿಲ್ಲಿಸೋದು ಧಾರಣೆ. ಯಾವಾಗ ಮನಸ್ಸು ಆ ಕೇಂದ್ರದಲ್ಲಿ ಕೇಂದ್ರೀಕೃತವಾಗ್ತದೋ ದೇಹದ ಇನ್ನು ಇನ್ನು ಯಾವ ಭಾಗದಲ್ಲೂ ಮನಸ್ಸಿರಬಾರ್ದು. ಬಹುಶಃ ನಾನು ಎದೆಯ ಮೇಲೆ ಕೇಂದ್ರೀಕೃತ ಮಾಡಿದರೆ ಮನಸ್ಸನ್ನು, when I focus the mind on the heart, what happens? Chest ಅಥವಾ ಹಾರ್ಟು, ಬೇರೆ ಯಾವ ಭಾಗದಲ್ಲೂ ಮನಸ್ಸು ಹೋಗದೇ ಇರೋದಿಲ್ಲ, ಅದು ಧಾರಣ. ದೇಶಬಂಧಶ್ಚ ಚಿತ್ತಸ್ಯ ಧಾರಣ. ಒಂದು ಜಾಗದಲ್ಲಿ ಮನಸ್ಸನ್ನು ಕೇಂದ್ರೀಕೃತ ಮಾಡೋದು, ಅವಾಗ ಮಿಕ್ಕಿದ ಜಾಗದ ಬೋಧೆ ಇರಬಾರದು. ಯಾವಾಗ ಈ ಸ್ಥಿತಿಗೆ ನಾವು ಮನಸ್ಸನ್ನು ತಗೋಬೇಕು ಅಂತಂದರೆ, ಕೇವಲ ಅದಕ್ಕೆ ಅವ್ರು ಹೇಳ್ತಾರೆ ಇದೆಲ್ಲ ಅಂತರಿಂದ್ರಿಯದ ಕ್ರಿಯೆಗಳು. ಯೋಗಾಸನ ನಾವೇನು ಮಾಡ್ತೀವಿ ಅದೆಲ್ಲ ಬಾಹ್ಯ ಅಂದರೆ ಎಲ್ಲ external activity. Now we deal with the internal activity. ನಾವು ಕೇವಲ ಒಂದು ಚ ಜಾಗತಿಕ ಬಗ್ಗೆ ಕೇಂದ್ರ ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಎಷ್ಟೊತ್ತು ಮಾಡೋಕ್ಕಾಗತ್ತೆ ಒಂದು. ಅದಕ್ಕೆ ಏನನ್ನು ನಮ್ಮಲ್ಲಿ ಏನು ಇದನ್ನು ಸಲಹೆಯನ್ನು ಮಾಡ್ತಾರೆ ಅಂತಂದರೆ, ಒಂದ ಹೃದಯದಲ್ಲಿ ಇರ್ತಕ್ಕಂಥ ಆತ್ಮ ಚೈತನ್ಯದ ಮೇಲೆ ಮನಸ್ಸನ್ನು ಇಡಲಿಕ್ಕೆ ಪ್ರಯತ್ನ ಪಡೋದು, ಅಥವಾ ಯಾರಿಗೆ ದೇವದೇವಿಯರು, ರಾಮನಾಗಿರ್ಬೋದು, ಶಿವನಾಗಿರ್ಬೋದು, ಕೃಷ್ಣ ಆಗಿರ್ಬೋದು, ದೇವಿ ಆಗಿರ್ಬೋದು, ಲಲಿತೆ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಶಿವ ಆಗಿರ್ಬೋದು ಇತ್ಯಾದಿ ದೇವದೇವಿಯರ ರೂಪವನ್ನು ನಮ್ಮ ಹೃದಯದಲ್ಲಿ ಭಾವಿಸಿಕೊಂಡು ಮನಸ್ಸನ್ನು ಅಲ್ಲಿ ತರಲಿಕ್ಕೆ ಪ್ರಯತ್ನವನ್ನು ಪಟ್ಟಾಗ ಅದು ಧಾರಣೆ ಅಥವಾ ಧಾರಣ. ನಾವು ಆರನೇ ಮೆಟ್ಲ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇಲ್ಲಿ ಇವತ್ತು ನಾವು ಶಿವನ ಬಗ್ಗೆ ಧ್ಯಾನ ಮಾಡೋದು, ಧ್ಯಾನ ಅಂತ ಹೇಳಲ್ಲ, ಧಾರಣೆ ಮಾಡಲಿಕ್ಕೆ ಪ್ರಯತ್ನ ಪಡೋದು. ನಾಳೆ ಪಾರ್ವತಿ ಬಗ್ಗೆ ಮಾಡೋದು, ನಾಡಿದ್ದು ಲಲಿತೆ ಬಗ್ಗೆ, ಹಂಗಾಗೋದಿಲ್ಲ. ಯಾರು ಧಾರಣೆಯಲ್ಲಿ ಪರ್ಫೆಕ್ಷನ್ ಪಡೆದಿದ್ದಾರೋ ಅವ್ರಿಗೆ ಯಾವುದಾದ್ರೂ ಒಂದು ವಸ್ತು ಮೇಲೆ ಧಾರಣೆ ಮಾಡಿ ಯೋಗ್ಯತೆ ಬರ್ತದೆ. ನಾವು ಸಾಧಕರಾಗಿ ಪ್ರಯತ್ನ ಪಡಬೇಕಾದ್ರೆ ವಸ್ತು ಅಥವಾ ಜ ದೇಶ ಅಂತಂದರೆ ಎ ಪರ್ಟಿಕ್ಯುಲರ್ ಪ್ಲೇಸ್, ಅಂದರೆ ನಮ್ಮ ಹೃದಯ, ನಾಸಾಗ್ರ, ಭ್ರೂಮಧ್ಯ ಇತ್ಯಾದಿ, ಅದು ದೇಶ, ಪ್ಲೇಸ್. ಅಲ್ಲಿ ನಾವು ಶಿವನ ಬಗ್ಗೆನೇ ಧಾರಣೆ ಮಾಡಿ, ಇನ್ನು ಬೇರೆ ಏನು ಆಲೋಚನೆಯೂ ಬೇರೆ ಯಾವ ಕೇಂದ್ರವೂ ನಮಗೆ ಹೃದಯದಲ್ಲಿ ಶಿವ ಇದನ್ನು ಇಲ್ಲಿ ಮಾತ್ರ ನಮ್ಮ ಆಲೋಚನೆ, ಇನ್ನೆಲ್ಲ ಕಡೆಯಿಂದನೂ ಮನಸ್ಸನ್ನು ತೆಗೆದುಕೊಂಡು ಇಲ್ಲಿ ತಂದು ಇಡುವುದು ಧಾರಣೆ. ನೋಡಿ, ಇಲ್ಲಿ ನಮ್ಮ ಇದನ್ನೆಲ್ಲ ನಮ್ಮ ಅಧ್ಯಯನಕ್ಕೂ ಬಹಳ ಅನುಕೂಲ ಆಗ್ತದೆ. ನಮ್ಮ ನಿತ್ಯ ಇದು ಧಾರಣ ಇದು ಧಾರಣೆ ಬಿಟ್ಟು ಭಾಳ ಎತ್ತರದ, they are speaking of a very high state of the mind. We are just trying to know a little bit introduction for the sake of learning a bit about Ashtanga Yoga, that's all.
ಇದು ಯಾವುದು ಕೂಡ ವಿಡಿಯೋ ನೋಡ್ಕೊಂಡು ದಯವಿಟ್ಟು ಯಾರು ಅನುಸರಿಸೋಕೆ ಹೋಗಬೇಡಿ. ಗುರುಗಳಿದ್ದು ನಿಮ್ಗೆ ಅನುಕೂಲ ಆಗಿ ನಿಮಗೆಲ್ಲ ಇದ್ದರೆ ಮಾತ್ರ ಮಾಡಿ ಇದರಲ್ಲೆಲ್ಲ ಪ್ರಯತ್ನ. ಆದರೆ ನಮ್ಮ ಅಧ್ಯಯನಕ್ಕೆ ಹೇಗೆ ಅನ್ವ ಅನ್ವಯಿಸ್ಕೋಬೋದು ಅಂತಂದರೆ, ನಾವು ಫಿಸಿಕ್ಸ್ ಓದ್ತಾ ಇದ್ದೀವಿ ಅಥವಾ ಲಾಗರಿಥಮ್ಸ್ ತೆಗೆದುಕೊಳ್ತಾ ಇದ್ದೀವಿ ಅಥವಾ ಹಿಸ್ಟ್ರಿ ಓದ್ತಾ ಇದ್ದೀವಿ, ಪೊಲಿಟಿಕಲ್ ಸೈನ್ಸ್ ಓದ್ತಾ ಇದ್ದೀವಿ ಇತ್ಯಾದಿ ಓದ್ತಾ ಇದ್ದಾಗ ಏನು ಮಾಡಬೇಕು, ಅದ್ರ ಬಿಟ್ಟು ಇನ್ಯಾವ ಆಲೋಚನೆಯೂ ನಮ್ಮ ಮನಸ್ಸಲ್ಲಿ ಬರದೇ ಇದ್ದಂತೆ ನೋಡಿಕೊಳ್ಳುವುದು ಧಾರಣೆ. ನಮಗೆ ತುಂಬ ಆಸಕ್ತಿ ಇದ್ದಾಗ ಕ್ರಿಕೆಟ್ ಮ್ಯಾಚು ಇತ್ಯಾದೋ ಏನೋ ಇದ್ದಾಗ ನಮ್ಮ ಮನಸ್ಸು ಅಲ್ಲಿ ನಿಲ್ಲುತ್ತೆ. ಆದರೆ ಅಂಥದ್ದು ಎಂಟರ್ಟೈನ್ಮೆಂಟ್ ಬಿಟ್ಟು ನಮ್ಮ serious things of studies and ಮೆಡಿಟೇಷನ್ನಿಗೆ ಬಂದಾಗ ಮನಸ್ಸು ಹಾಗೆ ನಿಲ್ಲೋದಿಲ್ಲ. ಯಾಕಂದರೆ ಆಸಕ್ತಿ ಇರೋಲ್ಲ, ಟ್ರೈನಿಂಗ್ ಇರೋದಿಲ್ಲ. ಅದಕ್ಕೆ ಧಾರಣೆ ಅಂತಂದ್ರೇನು, ಯಾವ ವಸ್ತು ವಿಚಾರದ ಬಗ್ಗೆ ಮನಸ್ಸು ಫೋಕಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ಯೋ ಇನ್ಯಾವ ಅದರ ಇತ್ಯೇತರ ಅನ್ಯೇತರ ವಿಚಾರಗಳು ಅಲ್ಲಿ ಬರದಂತೆ ನೋಡಿಕೊಳ್ಳುವುದು ಧಾರಣೆ. ಹಾಗಾದರೆ ಇದು ಧಾರಣೆ ಆದಮೇಲೆ ಏಳನೇ ಮೆಟ್ಲಾದ ಧ್ಯಾನ ಅಂದ್ರೇನು? ತತ್ರ ಪ್ರತ್ಯೈಕತಾನತಾ ಧ್ಯಾನಂ, ಏಕತಾನತ. ಈಗ ಧಾರಣವನ್ನೇ ಕಂಟಿನ್ಯೂಟಿ ಏನಾಯಿತು, ಈಗ ವೃತ್ತಿ, ಈಗ ಬರೀ ಫಿಸಿಕ್ಸ್ ಬಗ್ಗೆ ಹಂಡ್ರೆಡ್ಸ್ ಆಫ್ ಥಾಟ್ಸ್ ಬರ್ತಾ ಇದೆ. Let us say the mind we are focusing on physics. ಇದು ಎಕ್ಸಾಂಪಲ್ಗೋಸ್ಕರ ಹೇಳ್ತಾ ಇದ್ದೀನಿ. ನಾವು ಆ್ಯಕ್ಚುಲಿ ಆಗಿ ಮಾಡೋದು ಪುರುಷನ ಮೇಲೆ, ಚೈತನ್ಯನ ಮೇಲೆ, ಭಗವಂತನ ಮೇಲೆ ಧ್ಯಾನ ಮಾಡೋದು ಈ ಧಾರಣ. ಆದರೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ ನಮ್ಗೆ ಗೊತ್ತಿರೋ ವಿಚಾರವಾಗಿ ತೆಗೆದುಕೊಳ್ಳೋದಾದರೆ ಏನಾಗುತ್ತೆ, ಫಿಸಿಕ್ಸ್ ಓದ್ತಾರೆ, physics law, laws of motion, mass into acceleration, force, momentum ಇತ್ಯಾದಿ ನೂರಾರು ಆಲೋಚನೆಗಳು. ಕ್ವಾಂಟಮ್ ಫಿಸಿಕ್ಸ್ ಆದರೆ ಅದ್ರ ಬಗ್ಗೆ ಸಾಕಷ್ಟು, ಒಂದು ಸಬ್ಜೆಕ್ಟ್ ಬಗ್ಗೆ ಹಲವಾರು ಆಲೋಚನೆ ಬರ್ತಾಯಿದೆ. Subject is same, but we have hundreds and thousands of a particular subject. This is dharana. When it come to dhyana ಏನಾಗುತ್ತದೆ ಅಂತಂದರೆ, ಮೋಷನ್ ಬಗ್ಗೆ, ಲಾಸ್ ಆಫ್ ಮೋಷನ್ ಬಗ್ಗೆ ಅಂದರೆ ಲಾಸ್ ಆಫ್ ಮೋಷನ್ ಬಗ್ಗೆ ಮಾತ್ರ ಆಲೋಚನೆ, ಇನ್ನು ಯಾವ್ದು ಫಿಸಿಕ್ಸ್ ಬೇರೆ ಯಾವ ಬ್ರಾಂಚು ಇಲ್ಲ. ಅದೇ ಥರ ಏನಾಗುತ್ತೆ, ಈಗ ಧ್ಯಾನದ ಭಗವಂತನ ವಿಚಾರವಾಗಿ ಬಂದರೆ ಏನಾಗುತ್ತೆ, ಈಗ ಸಪೋಸ್ ನಾವು ಓಂ ನಮಃ ಶಿವಾಯ ಅಂತ ಒಂದು ನಾಮ ತಗೊಂಡು ನಾವು ಅದ್ರ ಮೇಲೆ ಧಾರಣ, ಮನಸ್ಸು ಬಂದು ಅಲ್ಲಿ ನಿಂತ್ಕೊಂತು. ಈಗ ನೆಕ್ಸ್ಟ್ ಧ್ಯಾನಕ್ಕೆ ಹೋಗ್ತಾ ಇದೆ ಅಂತಂದರೆ ಹೇಗೆ ಅರ್ಥ ಮಾಡ್ಕೋಬೇಕು ಅಂತಂದರೆ, ನಮ್ಮ ಮನಸ್ಸಲ್ಲಿ ಏನಾಗ್ತದೆ ಅಂತಂದರೆ ಸಾವಿರಾರು ಆಲೋಚನೆ, ಅದೇನು ವೃತ್ತಿ, ಒಂದು ಆಲೋಚನೆ ಹಿಂಗೆ ವೃತ್ತಿ ಉಂಟಾಗ್ತದೆ, ಇನ್ನೊಂದರ ವೃತ್ತಿ ಬಂದಾಗ ಇದು ಸಬ್ಸೈಡ್ ಆಗಿ ಹೊಸ ವೃತ್ತಿ ಉಂಟಾಗ್ತದೆ. ಆದರೆ ಥೌಸಂಡ್ಸ್ ಆಫ್ ಥಾಟ್ಸ್ ಫ್ಲೋ ಆಗ್ತಾನೇ ಇರುತ್ತೆ. ಇಲ್ಲಿ ಚಿತ್ರದಲ್ಲಿ ವೃತ್ತಿ, ವೃತ್ತಿ ಅಂತಂದರೆ so many thoughts on a parti on many subjects on many ideas. ವೃತ್ತಿ ಉಂಟಾಗುತ್ತೆ, ಅದು ಸಬ್ಸೈಡ್ ಆಗುತ್ತೆ, ಹೊಸದು ಹೊಸದು ಬಂದು ಹಳೇದು ಹೋಗ್ತಾ ಇರುತ್ತೆ. ಇಲ್ಲೇನಾಗುತ್ತೆ ಅಂತಂದರೆ ಧ್ಯಾನದಲ್ಲಿ ಈಗ ಶಿವನ ಬಗ್ಗೆ, ಆ ನಾಮದ ಬಗ್ಗೆ ನಾವೇನಾದ್ರು ನಾಮವನ್ನು ಧ್ಯಾನ ಮಾಡ್ತಾಯಿದ್ರೆ ಅದೇ ಒಂದೇ ವೃತ್ತಿ ಹಲವಾರು ಬಾಗಿ ಉಂಟಾಗಿ ಉದ್ಭವ ಆಗತ್ತೆ, ಮುಳುಗತ್ತೆ, ಉದ್ಭವ. It's it's A ಏಕತಾನತಾ, ಪ್ರತ್ಯೇಕತಾನತಾ ಧ್ಯಾನ.
ಒಂದೇ ವೃತ್ತಿ ಹಲವು ವೃತ್ತಿ, many times it repeats, it's a repetition of the same ವೃತ್ತಿ. ಸಾವಿರಾರು ಸಲ ಲಕ್ಷಾಂತರ ಒಂದೇ ವೃತ್ತಿ ಮತ್ತೆ ಮತ್ತೆ ಅದೇ ಏಕತಾನತ ಇಟ್ಕೊಳ್ಳೋದು. ಅದಕ್ಕೆ ಅವನು ತೈಲಧಾರಾವತ್. ಮನಸ್ಸೀಗ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಎಣ್ಣೆಯನ್ನು ನಾವು ಹಾಕಿದ್ರೆ ಏನಾಗುತ್ತೆ, ಎಲ್ಲೂ ಅಲ್ಲಿ ಬಿರುಕು ಬರಲ್ಲ ನೋಡಿ. ಎಣ್ಣೆಯಲ್ಲಿ ಈಗ ನೀರು ಹಾಕ್ಬೇಕಾದ್ರೆ ಬಿರುಕು ಬರ್ತದೆ, ಬೇರೆ ಯಾವುದೇ ವಸ್ತು ಹಾಲನ್ನ ಒಂದು ಪಾತ್ರೆ ಇನ್ನೊಂದು ಹಾಕ್ಬೇಕಾದ್ರೆ ಬಿರುಕು ಬರ್ತದೆ. ಇಲ್ಲಿ ಎಣ್ಣೆಯನ್ನು ಒಂದು ಪಾತ್ರೆ ಇನ್ನೊಂದು ಪಾತ್ರೆಗೆ ಸುರಿಸ್ಬೇಕಾದ್ರೆ ಅದೇ ಏಕತಾ ಅಂತ ಒಂದೇ ಏಕತಾ. ಆ ಥರ ಯಾವ ಧಾರಣ ಮಾಡಿದ ವಸ್ತು ಅಥವಾ ವಿಚಾರ ಇರುತ್ತೋ ಅದ್ರ ಬಗ್ಗೆ ಏಕತಾ ಅಂತ ಒಂದೇ continuous thought on particular subject, particular subject, particular idea. ಅದು ಸ್ಥಿರವಾಗಿ ನಿಂತಾಗ ಮನಸ್ಸು, ಅದನ್ನು ನಾವು ಧ್ಯಾನ ಅಂತ ಕರಿತೇವೆ. ಈ ಧ್ಯಾನ ನಾವೇನು ಮಾಡ್ತೀವಿ ಈಗ, ತುಂಬ ಜನ ಬಂದು ಸ್ವಾಮೀಜಿ ನಮ್ಮ ಧ್ಯಾನದ ಬಗ್ಗೆ ಕಲ್ತ್ಕೋಬೇಕು ಅಂತ. ನಾನು ಕೇಳ್ತೀನಿ, ಧ್ಯಾನ ಏನಕ್ಕೆ ಕಲಿಬೇಕು? Health ಬೆನಿಫಿಟ್ಸ್ ಅಂತಾರೆ. Health ಬೆನಿಫಿಟ್ಸ್ಗೆ ಅಷ್ಟಾಂಗದ ಏಳನೇ ಮೆಟ್ಲಾದ ಈ ಧ್ಯಾನದ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಳದೇ ಇದ್ರೂ ಪರವಾಗಿಲ್ಲ. ನಾವು ಏನು ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಈಗ ನಾವು ಜೆನ್ ಮೆಡಿಟೇಷನ್ ಇದೆ, ವಿಪಾಸನಾ ಮೆಡಿಟೇಷನ್ ಇದೆ, ತುಂಬ ಬುದ್ಧಿಸ್ಟಿಕ್ ಮೆಡಿಟೇಷನ್ ಇದೆ, ಆಮೇಲೆ ಪ್ರಾಣಾಯಾಮದ ಟೆಕ್ನಿಕಲ್ಲೇ ಸಾಕಷ್ಟು ಮೆಡಿಟೇಷನ್ ಪ್ರೊಸೀಜರ್ಸ್ ಇದೆ, ಕರ್ಮಯೋಗದ ಕ್ರಿಯಾಯೋಗದ ಮೆಡಿಟೇಷನ್ ಪ್ರೊಸೀಜರ್ಸ್ ಇದೆ, ಆಮೇಲೆ ಭಕ್ತಿಯೋಗದ ದೃಷ್ಟಿಯಿಂದ ಮೆಡಿಟೇಷನ್ ಪ್ರೊಸೀಜರ್ಸ್ ಇದೆ, ಜ್ಞಾನಯೋಗದ ದೃಷ್ಟಿಯಿಂದ ಮೆಡಿಟೇಷನ್ ಪ್ರೊಸೀಜರ್ಸ್ ಇದೆ. ಈಗೇನೋ ರಾಜಯೋಗ ಅಂತ ಹೇಳ್ಕೊಂಡು ಸ್ವಲ್ಪ ಕ್ರಿಯಾಯೋಗದನ್ನು ಸೇರಿಸ್ಕೊಂಡು ಅವ್ರು ಯಾವುದೋ ಒಂದು ಮೆಡಿಟೇಷನ್ ಪ್ರೊಸೀಜರ್ಸ್ನೆಲ್ಲ ಹೇಳ್ತಾರೆ. ಇದೆಲ್ಲ ನಾವು ಬೇಸಿಕ್ಕಾಗಿ ತಿಳ್ಕೊಂಡು ಪ್ರತಿನಿತ್ಯ ಜೀವನದಲ್ಲಿ ಮಾಡುವಂಥದ್ದು. ಅದು ಆ್ಯಕ್ಚುಲಾಗಿ ಪತಂಜಲಿ ಮಹರ್ಷಿಗೆ ಹೇಳಿದಂಥ ಏಳನೇ ಮೆಟ್ಲಿನ ಧ್ಯಾನ ಅಲ್ಲ. ಇಲ್ಲೇನು ನೀವು ಯಾವ ದೇವ ಅಥವಾ ಈ ಪುರುಷನ ಮೇಲೆ ಮನಸ್ಸನ್ನು ಸಂಪೂರ್ಣ ಇಟ್ಟು ಆ ಒಂದು ಚೈತನ್ಯ ಬಿಟ್ಟು ಇನ್ಯಾವ ದೇಹದ ಮನಸ್ಸಿನ ಯಾವ ಆಲೋಚನೆಯೂ ಇಲ್ಲದೆ ಆ ಏಕತಾ ಅಂತ ಎಣ್ಣೆ ಹರಿದಂತೆ ಹೇಗೆ ಆ ಚೈತನ್ಯದ ಮೇಲೆ ಮನಸ್ಸು ನಿಲ್ತೋ ಅದು ಪತಂಜಲಿ ಮಹರ್ಷಿಗಳು ಧ್ಯಾನ. ಇನ್ನೂ ಡೀಪರ್ ಇದೆ, ನಾನು ಜನರಲ್ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀನಿ. ಆದರೆ ನಾವು ನಿತ್ಯ ಜೀವನದಲ್ಲಿ ಧ್ಯಾನದ ಅಭ್ಯಾಸ ಮಾಡ್ತಾ ಮಾಡ್ತೀವಲ್ಲ for the base of for the sake of health benefits, ಅದು ಕೂಡ ಸಾಕಷ್ಟು ಅನುಕೂಲ ಇದೆ. ಅಂದರೆ ಏನು, trying to focus, concentration develop ಮಾಡ್ಕೊಳ್ಳೋಕ್ಕೆ ನಾವೇನು ಈ ಯೋಗಾಸನ ಮೆಥಡಾಲಜಿನಲ್ಲಿ ಧ್ಯಾನ ಹೇಳ್ಕೊಡ್ತಾರೋ ಅದು ಮಾಡಿದ್ರೂ ಕೂಡ ಸಾಕಷ್ಟು ಅನುಕೂಲ ಇದೆ. ಉಸಿರಾಟದ ಮೇಲೆ ಗಮನ ಇಟ್ಟು ದೀರ್ಘ ಒಂದು ಹತ್ತು ಹದಿನೈದು ನಿಮಿಷ ಮಾಡಿದ್ರೂ ಕೂಡ ಈಗ ನ್ಯೂರೋ ಸೈನ್ಸ್ ಕೂಡ ನಮ್ಮ Health ಡಿಸಾರ್ಡರ್ಸು ಕೂಡ ತುಂಬ ಅನುಕೂಲ ಆಗಲಿ ಅಂಥೇಳಿ ಈ ಮೆಡಿಟೇಷನ್ ಟೆಕ್ನಿಕ್ಸ್ ಏನೇನು ಹೇಳ್ತಾರೋ ಮಾಡರ್ನ್ ಟೆಕ್ನಾಲಜಿ ಅದನ್ನು ನಮ್ಮ ಅನುಕೂಲಕ್ಕೆ ಮಾಡಿದರೂ ಕೂಡ ಏನಾಗುತ್ತೆ, ಬ್ರೈನ್ನಲ್ಲಿ ಸಾಕಷ್ಟು ಬದಲಾವಣೆ ಆಗಿ ನಮಗೆ ಈ ಫ್ರಂಟಲ್ ಲೋಬ್ನಲ್ಲಿ ರಕ್ತ ಸಂಚಾರ ಹೆಚ್ಚಾಗಿ ಮೆಮೊರಿಗೆ, ಕಾನ್ಸಂಟ್ರೇಷನ್ಗೆ, ಫೋಕಸಿಂಗ್ಗೆ ಇದಕ್ಕೆಲ್ಲ ಅನುಕೂಲ ಆಗತ್ತೆ ಅಂತ ಈಗ modern neuro scientific experiments have proven a lot. ಆದ್ದರಿಂದ ಅಲ್ಲಿಂದ ಪ್ರಾರಂಭ ಮಾಡಿ ಯಮನಿಯಮಗಳಲ್ಲಿ ಸ್ಥಿರವಾಗಿ ನಂತರ ಈ ನಮ್ಮ ಪತಂಜಲಿಯ ಏಳನೇ ಮೆಟ್ಲಿಗೆ ಹೋಲ್ಕಂದು it's a very high state ಅಂತ ತಿಳ್ಕೊಳ್ಳಿ. ಯಾವ ಪತಂಜಲಿ ಮಹರ್ಷಿಗಳು ಮಾತಾಡ್ತಾರೆ ಅಷ್ಟಾಂಗ ಯೋಗದ ಧ್ಯಾನ ವೆರಿ ಹೈ ಸ್ಟೇಟ್. ಆದರೂ ಇದೊಂದು ನಾನು ಹೇಳಿದ್ನಲ್ಲ, ಈ ಒಂದು ಸಮಯದ ಅಭಾವದಲ್ಲಿ ಇಷ್ಟನ್ನು ಮಾತ್ರ ಹೇಳಬಲ್ಲೆ. ಇಲ್ಲಿ ಹೇಳೋದು ಏಕತಾಂತ ಧ್ಯಾನಂ ಅಂತ ಒಂದು ಆಲೋಚನೆ ಬಗ್ಗೆ ಸಂಪೂರ್ಣವಾಗಿ ತೈಲಧಾರವತ್ ಮನಸ್ಸು ನಿಲ್ಲೋದನ್ನು ಧ್ಯಾನ ಅಂತ ಕರೀತಾರೆ. ಸಮಾಧಿಯಲ್ಲಿ ಏನಾಗುತ್ತೆ ಅಂದರೆ ಸ್ವರೂಪ ಶೂನ್ಯ ಅರ್ಥ ಮಾತ್ರ ಸಮಾಧಿ ಅಂದರೆ ಏನಾಗುತ್ತೆ, ಈಗ ನಾವು ಒಂದು ಪುಸ್ತಕದ ಬಗ್ಗೆ ಸುಮ್ಮನೆ ಉದಾಹರಣೆಗೆ ಧ್ಯಾನ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಪುಸ್ತಕ ಮತ್ತು ರೂಪ ಬಿದ್ದೋಗಿ, ಅದು ರೂಪ ಬಿದ್ದೋಗಿ ಕೇವಲ ಒಂದು ಐಡಿಯಾ ಮೇಲೆ ಮೈಂಡ್ ನಿಲ್ಲೋದು ಅಂದರೆ ಏನಾಗ್ತದೆ ಅಂದರೆ there you will have no body consciousness, ದೇಹದ ಪ್ರಜ್ಞೆನೇ ಇರೋದಿಲ್ಲ ಅಲ್ಲಿ. ಅದು ಸಮಾಧಿ. ಸಮಾಧಿನಲ್ಲಿ ತುಂಬ ವಿಧದ ವಿಚಾರಗಳನ್ನು ಪತಂಜಲಿ ಮಹರ್ಷಿಗಳು ಬೇರೆ ಬೇರೆ ಮನಸ್ಸಿನ ಮಟ್ಟವನ್ನು ಎಲ್ಲ ವರ್ಣನೆ ಮಾಡ್ತಾ ಹೋಗ್ತಾರೆ. ಅದರ ಅವಶ್ಯಕತೆ ನಮ್ಮ ನಿತ್ಯ ಜೀವನಕ್ಕೆ ಬರೋದಿಲ್ಲ. ಅಷ್ಟು ತಿಳ್ಕೊಂಡು ಸ್ವರೂಪ ಕಳೆದು ಅರ್ಥದಲ್ಲಿ ಮನಸ್ಸು, ಅರ್ಥ ಅಂದರೆ it focus completely states completely on an idea ಅನ್ನೋದನ್ನು ಅಷ್ಟು ಅರ್ಥ ಮಾಡಿಕೊಂಡ್ರೆ ಆಯಿತು. ಹೀಗೆ ನಾವು ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಪ್ರತ್ಯಾಹಾರ ಐದನೇ ಮೆಟ್ಲು, ಧಾರಣೆ ಆರನೇ ಮೆಟ್ಲು, ಧ್ಯಾನ ಏಳನೇ ಮೆಟ್ಲು, ಸಮಾಧಿ ಎಂಟನೇ ಮೆಟ್ಲು. ಇಷ್ಟನ್ನು ನಾವು ಈ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಒಂದು ಪಕ್ಷಿಯನ್ನು ನೋಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇವೆ. ಇಲ್ಲಿಗೆ ನಾವು ವಿರಮಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.